Hindi Hindi हाँ, इसमें मेन मुख्य रूप से राष्ट्रीय स्वयंसेवक संघ का एक ಸ್ವಯ ಕನ್ನಡದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸ್ವಯಂ ಸೇವಕನ ಸಂಸ್ಕಾರ ಈ ಚಿತ್ರದಿಂದ ಎಲ್ಲರಿಗೂ ಗುರುತಾಗತ್ತೆ. ಒಂದು ಸ್ವಯಂ ಸೇವಕ ಆದ್ರಿಂದ ಸಮಾಜ ರಾಷ್ಟ್ರ ಸಲುವಾಗಿ ಏನೇನು ಕೆಲಸ ಮಾಡ್ಬೋದು ಅದು ಈ ಪಿಕ್ಚರಲ್ಲಿದೆ. ರಮೇಶ್ ಅವರು ಭಾಳ ಒಳ್ಳೆ ಥರ ಈ ಪಿಕ್ಚರ್ ಮಾಡಿದ್ದಾರೆ. ಇದರಲ್ಲಿ ದೇಶಭಕ್ತಿ, ಹತ್ತು ವರ್ಷದಲ್ಲಿ ನರೇಂದ್ರ ಮೋದಿಯವರು ಏನು ಕೆಲಸ ಮಾಡಿದ್ದಾರೆ ಅದು ಎರಡು ಗಂಟೆದಲ್ಲಿ ಭಾಳ ಸಿಸ್ಟಮೆಟಿಕ್ ಆಗಿ ತೋರಿಸಿದ್ದಾರೆ. बहुत बहुत शुभकामनाएं.
ಆರ್ಮಿ ಕಾರ್ಗಿಲ್ ವಾರಲ್ಲಿದ್ದೆ. ವಾರ್ ನಂತರ ಪ್ರಿಮೆಚರ್ ರಿಟೈರ್ಮೆಂಟ್ ತಗೊಂಡೆ. ಕಳೆದ ಎಪ್ಪತ್ತು ವರ್ಷಗಳಿಂದ ಏನು ನಡೀತು, ಆದರೆ ಈ ಹತ್ತು ವರ್ಷ ವರ್ಷಗಳಲ್ಲಿ ಎಷ್ಟೊಂದು ಇಂಪ್ರೂವ್ಮೆಂಟ್ ಮಾಡಿದ್ದಾರೆ ನಮ್ಮ ಮೋದಿಯವರು. ಇದು ಪಿಕ್ಚರ್ ನೋಡಿದ ತಕ್ಷಣ ನಮ್ಗೆ ತುಂಬ ಖುಷಿ ಆಯಿತು. ಯಾಕಂದರೆ ಈಗ ಒಳ್ಳೆ ಅವೇರ್ನೆಸ್ ತಂದಿದ್ದಾರೆ. ಇದರಿಂದ ಇದರಿಂದ ಜನರಿಗೆ ಎಲ್ರಿಗೆ ಈ ಅವೇರ್ನೆಸ್ ಹೋಗಬೇಕು. ಫಿರ್ ಏಕ್ ಬಾರ್ ಮೋದಿ ಸರ್ಕಾರ. ಜೈ ಹಿಂದ್, ಜೈ ಭಾರತ್.
ಪುರಂ ಕ್ಷೇತ್ರದಿಂದ ಬಂದಿದ್ದೀವಿ. ನಮೋ ಭಾರತ್ ಮೂವಿ ತುಂಬ ಚೆನ್ನಾಗಿ ತೆಗೆದಿದ್ದಾರೆ. ಸಂಭಾಷಣೆ ಆಗಿರ್ಬೋದು ಮತ್ತು ಮೋದಿಜಿಯವ್ರ ಬಗ್ಗೆ ವಿವರವಾಗಿ ತಿಳಿಸ್ಕೊಟ್ಟಿದ್ದಾರೆ. ಯಾವ್ಯಾವುದು ಏನೇನು ಯೋಜನೆಗಳಿದೆ ಎಲ್ಲನೂ ಹೆಣ್ಮಕ್ಳಿಗಾಗಲಿ ಯಾರಿಗಾಗಲಿ ತುಂಬ ಜನಕ್ಕೆ ಗೊತ್ತಿರಲಿಲ್ಲ ಯೋಜನೆಗಳು. ಇದ್ರ ಈ ಸಿನಿಮಾದಿಂದ ಎಲ್ಲರಿಗೂ ಯೋಜನೆ ತಿಳಿಯುವಂತಾಗಿದೆ. ಜೈ ಮೋದಿಜಿ.
ಎಲ್ಲರೂ ಬರಬೇಕು. ಎಲ್ಲ ನಾನು ರಾಮಮೂರ್ತಿ ನಗರಿಂದ ಬಂದಿದ್ದೀನಿ. ಮೋದಿಯವರು ಯೋಜನೆಗಳ ಬಗ್ಗೆ ತಿಳ್ಕೋಬೇಕು. ಪ್ರತಿಯೊಬ್ಬರು ಈ ಯೋಜನೆ ಅಡಿ ಹೋದರೆ ತುಂಬ ತುಂಬ ಅನುಕೂಲ ಇದೆ. ನೀವೆಲ್ಲರೂ ಈ ಯೋಜನೆ ಅಡಿ ಪಾಲಿಸಿ. ಬೇರೆ ಬೇರೆ ಎಲೆಕ್ಷನ್ ಟೈಮಲ್ಲಿ ಕೊಡ್ತಾರೆ ಅಂತ ಆಶ್ವಾಸನೆಗೆ ಹೋಗಬೇಡಿ. ಇದು ವರ್ಷ ಪೂರ್ತಿ ನಮಗೆ ಉಪಯೋಗ ಆಗೋದು. ಅದು ಎಲೆಕ್ಷನ್ ಟೈಮಲ್ಲಿ ಮಾತ್ರ ಉಪಯೋಗ ಆಗುತ್ತೆ. ಇದು ನಮಗೆ ಜೀವನ ಪರ್ಯಂತ ಉಪಯೋಗ ಇರೋದೆಲ್ಲ ಕೊಡ್ತಾ ಇದ್ದಾರೆ. ಖಂಡಿತ ಜೈ ಮೋದಿ. ಮೋದಿಗೆ ಸಪೋರ್ಟ್ ಮಾಡಿ. ನಮೋ ಭಾರತ ಫಿಲಮ್ ತುಂಬ ಚೆನ್ನಾಗಿದೆ. ರಮೇಶ್ ಅವರು ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ ಮತ್ತು ಪ್ರತಿಯೊಬ್ಬರಿಗೂ ಮೆಸೇಜ್, ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಧನ್ಯವಾದಗಳು.
ಅವ್ರಿಗೆ ಧನ್ಯವಾದಗಳು ಹೇಳ್ತೀವಿ. ಯಾಕೆಂದರೆ ಇಂಥ ಒಂದು ಮೆಸೇಜ್ನ ಹೊರಗಡೆ ನಮ್ಮಂಥ ಹೆಣ್ಮಕ್ಳಿಗೆ ತಂದು ಕೊಟ್ಟಿರೋದ್ರಿಂದ ನಮಗೆ ತುಂಬ ಖುಷಿ ಆಗ್ತಿದೆ. ನಾವು ಎಷ್ಟೋ ಜನ ಹೆಣ್ಮಕ್ಳಿಗೆ ಹೇಳ್ಬೋದು, ಗೊತ್ತಿಲ್ಲದಿರೋಂಥ ವಿಷಯಗಳನ್ನ ಇದನ್ನ ತಿಳ್ಕೊಳ್ಬೋದು. ನಮೋ ಭಾರತ ಮೂವಿನ ದಯವಿಟ್ಟು ಬಂದು ನೋಡಿ ಅಂತ ಹೇಳ್ತೀವಿ. So thank you so much. ತುಂಬ ಚೆನ್ನಾಗಿದೆ ಮೂವಿ, ಖುಷಿ ಆಯಿತು, ನೋಡ್ಕೊಂಡು ಬಂದಿದ್ದೀವಿ.
ನಮೋ ಭಾರತ್ ಮೂವಿನ ಮತ್ತೊಮ್ಮೆ ನೋಡಬೇಕನ್ನುವಷ್ಟು ಖುಷಿಯಾಗಿದೆ. ಯಾಕಂದರೆ ನಾವು ಭಾರತವನ್ನು ಎಷ್ಟು ಇಷ್ಟಪಡ್ತೀವೋ ಸೈನಿಕರ ಲೈಫ್ ಕೂಡ ಹೇಗಿರುತ್ತೆ ಅನ್ನೋ ಒಂದು ತಿಳಿಯುವಂತಹ ಒಂದು ಚಿತ್ರೀಕರಣ ಮಾಡಿರೋದು ತುಂಬ ಒಂದು ಖುಷಿಯ ಸಂಗತಿ. ಹೇಗೆ ಸೈನಿಕರನ್ನು ನಾವು ಎಷ್ಟು ರಕ್ಷಣೆ ಕೊಟ್ಟಷ್ಟು ನಮ್ಮ ಶಕ್ತಿ ವೃದ್ಧಿಸುತ್ತೋ ಹಾಗೆ ಭಾರತ ಕೂಡ ಅದು ಶಕ್ತಿಯುತ ಆಗುತ್ತೆ. ಅದನ್ನು ಮೋದಿಜಿ ಬಂದ ಮೇಲೆ ಎಲ್ಲ ರೀತಿಯ ಒಂದು ಫಲವ ಯಾವುದೆಲ್ಲ ಸಿಗಬೇಕೋ ಕೆಳಮಟ್ಟದ ಜನ ಜನರಿಗೆ ತಲುಪಿದೆ. ಅದನ್ನು ನಾವು ಇನ್ನೂ ಕೂಡ ತಲುಪಿಸಬೇಕು. ಹಾಗಾಗಿ ಮೋದಿಯನ್ನು ಇನ್ನೊಮ್ಮೆ ಗೆಲ್ಲಿಸಬೇಕು. ಭಾರತವು ವಿಶ್ವಗುರು ಆಗಲೇಬೇಕು. ಮೋದಿಯನ್ನು ಇನ್ನೊಮ್ಮೆ ಗೆಲ್ಲಿಸಲೇಬೇಕು. ಜೈ ಹಿಂದ್, ಭಾರತ್ ಮಾತಾ ಕಿ ಜೈ.
ದೇಶಭಕ್ತರು ನೋಡಲೇಬೇಕಾಗಿರ್ತಕ್ಕಂಥ ಸಿನಿಮಾ.
ಇದು ಸಿನಿಮಾ ಅಷ್ಟೇ ಅಲ್ಲ, ಈ ಸಿನಿಮಾದಲ್ಲಿ ಇವತ್ತಿನ ನೈಜ ಭಾರತದ ಪರಿಸ್ಥಿತಿಯನ್ನು ನಮಗೆ ತೋರಿಸ್ಕೊಟ್ಟಿದ್ದಾರೆ ರಮೇಶ್ ಅವರು. ನಾನು ತುಂಬ ಅವ್ರಿಗೆ ಧನ್ಯವಾದನ ಹೇಳ್ತೀನಿ. ದಯವಿಟ್ಟು ನರೇಂದ್ರ ಮೋದಿ ಅಂತಕ್ಕಂತಹ ಒಂದು ದೇಶಭಕ್ತನನ್ನು ಯಾರೂ ಕೂಡ ಈ ಬರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ಕಳ್ಕೋಬಾರ್ದು ಅಂತಕ್ಕಂಥ ಒಂದು ಸಂದೇಶವನ್ನು ಇವತ್ತು ಈ ನಮೋ ಭಾರತ ಚಲನಚಿತ್ರದಲ್ಲಿ ರಮೇಶ್ ಅವರು ಕೊಟ್ಟಿದ್ದಾರೆ. ದಯವಿಟ್ಟು ಎಲ್ಲ ಯುವಕರು, ಹಿರಿಯರು, ಮಹಿಳೆಯರು ಈ ಸರ್ಕಾರದ ಏನೇನು ಸಾಧನೆಗಳಿದೆ ಅನ್ನೋದನ್ನು ಒಂದು ಎರಡು ಗಂಟೆಯ ಚಿತ್ರದ ಮೂಲಕ ತಂದಿರತಕ್ಕಂಥ ಇಡೀ ಸಂಪೂರ್ಣ ತಂಡಕ್ಕೆ ಧನ್ಯವಾದಗಳು. ದಯವಿಟ್ಟು ಎಲ್ಲರೂ ಕೂಡ ಈ ಫಿಲಮನ್ನು ನೋಡಬೇಕು, ಈ ಸರ್ಕಾರದ ಸಾಧನೆಗಳನ್ನು ಜನರಿಗೆ ತಿಳಿಸ್ಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. Thank you.
ಕೋಟೆ ಸರ್, ಅಲ್ಲೇ ಹೋಗೋಣ, ಯಾಕಂದ್ರೆ ಸೌಂಡ್ ಸಿಕ್ಕಾಪಟ್ಟೆ ಕೇಳಿಸ್ತಾ ಇದೆ ಅದಕ್ಕೆ. ಫಸ್ಟ್ ಕೋಟೆ ಸರ್ ತಾನ ದೊಡ್ಡ
ಇವ್ರದ್ದು ಐಡಿ ಫಸ್ಟ್ ಸರ್.
ಸರ್ ಈ ಈ ಸೈಡ್ ಈ ಸೈಡ್ ಏ ಬ್ರೋ,
ಈ ಕಡೆ ಬನ್ನಿ. ಇನ್ನೇ ಬರಲಿ.
ಮಾಡಿ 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 ಈ ಸೈಡ್ ಈ ಸೈಡ್ ಸರ್, ಹೇಳಿ ಸರ್.
ದುಃಖ ಏನು ಅಂದರೆ, ನನಗೆ ಮೋದಿ ಅಂದರೆ ತುಂಬ ಗೌರವ. ಈ ಸಿನಿಮಾದಲ್ಲಿ ಮೋದಿಗೆ ನನ್ನ ಹತ್ರ ತುಂಬ ಬೈಸ್ಬಿಟ್ಟಿದ್ದಾರೆ. ನನಗೆ ಅದೇ ಒಂದು ತುಂಬ ಸಂಕಟ ಆಗ್ಬಿಟ್ಟಿದೆ. ಆಮೇಲೆ ಸಿನಿಮಾ ತುಂಬ ಅದ್ಭುತವಾಗಿ ಬಂದಿದೆ. ನಮಗೆ ಇಷ್ಟು ಯೋಜನೆಗಳಿದ್ದಾವೆ ಅಂತ ನನಗೆ ಗೊತ್ತೇ ಇರಲಿಲ್ಲ. ಈ ಸಿನಿಮಾ ನೋಡಿದ್ಮೇಲೆ ನನಗೂ ಗೊತ್ತಾಗಿದ್ದು. ಆಮೇಲೆ ನಮ್ಮ ಪ್ರೊಡ್ಯೂಸರು, ಡೈರೆಕ್ಟ್ರು, ಹೀರೋ ತುಂಬ ತುಂಬ ಕಷ್ಟಪಟ್ಟು ಸಿನಿಮಾ ಮಾಡಿದ್ದಾರೆ. ಇನ್ನು ಕಾಶ್ಮೀರದ ಎಪಿಸೋಡ್ ಅಂತೂ ನೋಡಿಬಿಟ್ರೆ ಇಷ್ಟೆಲ್ಲ ತೊಂದರೆ ಇದೆಯಾ ಅಲ್ಲಿರೋರಿಗೆ ಅಂತ ನಮಗೇನು ಗೊತ್ತಾಗ್ತಾ ಇರಲಿಲ್ಲ. ಇವಾಗ ಈ ಸಿನಿಮಾ ನೋಡಿದ್ರೆ ನಿಜವಾಗ್ಲೂ ತುಂಬ ಫೀಲ್ ಆಗ್ತದೆ, ತುಂಬ ಅದ್ಭುತವಾಗಿದೆ. ಬಟ್ ಇಂಥ ಸಿನಿಮಾಗಳು ಎಲ್ಲರೂ ಬಂದು ಸಿನಿಮಾದ ಥಿಯೇಟ್ರಲ್ಲಿ ನೋಡಿದ್ರೆ ಅವರು ವಿಷಯ ತಿಳ್ಕೊಬೋದು, ನಮ್ಮ ಕನ್ನಡ ಚಿತ್ರರಂಗಕ್ಕೂ ಸಹಾಯ ಆಗ್ತದೆ, ಪ್ರೋತ್ಸಾಹ ಕೊಟ್ಟಂಗೆ ಆಗ್ತದೆ. ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ತುಂಬ ಅದ್ಭುತವಾಗಿದೆ ಸಿನಿಮಾ.
ನಮಸ್ಕಾರ. ಇವತ್ತು ನಮೋ ಭಾರತ್ ಚಿತ್ರ ನಮೋ ಭಾರತ್ ಚಿತ್ರ ರಾಜ್ಯಾದ್ಯಂತ ಬಿಡುಗಡೆ ಆಗಿದೆ. ಈ ಚಿತ್ರದಲ್ಲಿ ನಾನು ನಾಯಕಿಯ ತಂದೆ ಪಾತ್ರವನ್ನು ಮಾಡಿದ್ದೀನಿ. ಚಿತ್ರ ತುಂಬ ಚೆನ್ನಾಗಿದೆ. ನಾಯಕ ನಟನಾಗಿ ರಮೇಶ್ ಪರ್ವೀನ್ ನಾಯ್ಕರ್ ಅವರು ನಾಯಕ, ನಿರ್ಮಾಪಕ ಹಾಗೂ ನಿರ್ದೇಶಕ ಆಗಿ ಈ ಚಿತ್ರದಲ್ಲಿ ಅತ್ಯುತ್ತಮವಾದ ಅಭಿನಯ ಮಾ ಕೊಟ್ಟಿದ್ದಾರೆ. ಹಾಗೂ ಹಿರಿಯ ಕಲಾವಿದರಾದಂಥ ಭವ್ಯ ಅವರಿದ್ದಾರೆ, ದೊಡ್ಡರಂಗೇಗೌಡರಿದ್ದಾರೆ, ಹಲವಾರು ಬಿರಾದಾರ್, ಹಲವಾರು ಹಿರಿಯ ಕಿರಿಯ ಕಲಾವಿದರಿದ್ದಾರೆ. ಚಿತ್ರ ಒಂದು ಸೈನಿಕರ ಹಾಗೂ ದೇಶ ಸೇವೆ ಮಾಡ್ತಾ ಇರೋ ಒಬ್ಬ ಸೇನಾಧಿಕಾರಿ ಮೇಲಿದೆ. ಹಾಗೂ ನಮ್ಮ ಮೋದಿ ಅವರ ಹಲವಾರು ಕನಸುಗಳು, ಯೋಜನೆಗಳನ್ನು ಈ ಚಿತ್ರದಲ್ಲಿ ತುಂಬ ಚೆನ್ನಾಗಿ ನೋಡಿಸಿದ್ದಾರೆ. ತಾವುಗಳೆಲ್ಲ ಈ ಚಿತ್ರವನ್ನು ಚಿತ್ರಮಂದಿರ ನೋಡಬೇಕು ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ. ನಮಸ್ಕಾರ.
ಸರ್.
ಈ ಹೊತ್ತು ಒಬ್ಬ ನಾಯಕ ನಟನ ಉದಯ ಆಗಿದೆ. ಕನ್ನಡ ಚಿತ್ರರಂಗಕ್ಕೆ ಒಬ್ಬ ಹೊಸ ನಾಯಕ ಬಂದಿದ್ದಾರೆ. ಅವರ ಹೀರೋಯಿಸಮ್ನ ನಾವೆಲ್ಲರೂ ಕೂಡ ಮೆಚ್ಕೊಳ್ಬೇಕಾಗುತ್ತೆ. ನಮೋ ಭಾರತ್ ಒಂದು ಉಜ್ವಲ ದೇಶಪ್ರೇಮದ ಕತೆ. ಒಂದು ಗ್ರಾಮವನ್ನು ಆದರ್ಶ ಗ್ರಾಮವನ್ನಾಗಿ ಮಾಡಬೇಕು ಅನ್ನುವ ಕಾರಣಕ್ಕಾಗಿ ಒಬ್ಬ ಸೈನಿಕ ಇಡೀ ತನ್ನ ಬದುಕನ್ನು ಆ ಹಳ್ಳಿಯ ಉದ್ಧಾರದ ಕಡೆಗೆ ಕೇಂದ್ರೀಕರಿಸೋದು ಇಲ್ಲಿಯ ಮುಖ್ಯ ಕಥಾವಸ್ತು. ಕತೆ ಇದ್ದೇ ಇದೆ, ಅದರ ಜೊತೆಗೆ ಅವನೊಬ್ಬ ಸೈನಿಕ ಆಗಿರೋದ್ರಿಂದ ಅವನ ಕರ್ತವ್ಯ ನಿರ್ವಹಣೆ, ಅವನೊಬ್ಬ ರೈತ ಕೂಡ ಆಗಿರೋದ್ರಿಂದ ಇಡೀ ಹಳ್ಳಿಯನ್ನು ಪರಿವರ್ತನೆ ಮಾಡೋದು, ಪರಿವರ್ತನೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಪರಿವರ್ತನೆ ಜಗದ ನಿಯಮ. ಒಂದು ರೀತಿಯಲ್ಲಿ ನಾವೆಲ್ಲ ಕೂಡ ಪರಿವರ್ತನೆಗೆ ಒಳಗಾಗಬೇಕು. ನಮ್ಮ ಆಶಯ ಇದ್ದದ್ದು ನಮ್ಮ ದೇಶದ ಪ್ರಧಾನಿ, ನಲ್ಮೆಯ ಪ್ರಧಾನಿ ನರೇಂದ್ರ ಮೋದಿಯವರ ಆಶಯಗಳನ್ನು ತೆರೆಯ ಮೇಲೆ ರೂಪಿಸೋದು, ತನ್ಮುಖಾಂತರವಾಗಿ ಭಾರತದ ಅಖಂಡ ಜನತೆಗೆ ಒಂದು ಮಾದರಿಯಾದಂಥ ಗ್ರಾಮದ ಕಥೆಯನ್ನು ಹೇಳೋ ಮುಖಾಂತರವಾಗಿ ಒಂದು ಹೊಸತನವನ್ನು ಕೊಡ್ತಾ ಅರಿವಿನ ಪರಿಧಿಯನ್ನು ವಿಸ್ತರಿಸೋದೇ ನಮ್ಮ ಮುಖ್ಯ ಉದ್ದೇಶ ಆಗಿತ್ತು. ನಮ್ಮ ರಮೇಶ್ ಬಹಳ ಚೆನ್ನಾಗಿ ಇಲ್ಲಿ ಅಭಿನಯಿಸಿದ್ದಾರೆ. ರಮೇಶ್ ಪೂರ್ವಿಕರ್ ಬಹಳ ಸೊಗಸಾದ ಅಭಿನಯ ಮಾಡಿದ್ದಾರೆ, ದಿಟ್ಟತನದಿಂದ ಮಾಡಿದ್ದಾರೆ. ಇದು ಅವರ ಮೊದಲನೇ ಚಿತ್ರ ಅಂತಂದು ಯಾರಿಗೂ ನಮಗೆ ಅನಿಸೋದೇ ಇಲ್ಲ. ಅಷ್ಟು ಲೀಲಾಜಾಲವಾಗಿ ತಮ್ಮ ಪಾತ್ರವನ್ನು ನಿರ್ವಹಿಸ್ಕೊಂಡಿರೋದನ್ನು ನಾವು ಕಾಣ್ತಾ ಹೋಗ್ತೇವೆ. ಸಹಕಲಾವಿದರಾಗಿರ್ತಕ್ಕಂಥ ಭವ್ಯ ಮತ್ತು ಬೇರೆ ಎಲ್ಲ ಇಡೀ ತಂಡ ಚೆನ್ನಾಗಿ ನಾಯಕನ ಜೊತೆಯಲ್ಲಿ ಸಹಕರಿಸಿರೋದ್ರಿಂದ ಈ ಚಿತ್ರಕ್ಕೆ ಒಂದು ಅಖಂಡತೆ ಇದೆ ಅಂಥೇಳಿ ನನಗನ್ಸುತ್ತೆ. Cinema is a team work. ಆ ಟೀಮ್ ವರ್ಕಿಗೆ ಇಲ್ಲಿ ಒಂದು ಮಾದರಿ ಇದೆ ಅಂಥೇಳಿ ಹೇಳ್ತೇನೆ. ಇದನ್ನು ಕನ್ನಡ ಜನ, ಏಳು ಕೋಟಿ ಕನ್ನಡಿಗರು ಇದನ್ನು ನಿಜವಾಗಿಯೂ ಕೂಡ ಪ್ರೋತ್ಸಾಹಿಸಬೇಕು ಅನ್ನೋದು ನನ್ನ ಅಭಿಲಾಷೆ. ಅವರಲ್ಲಿ ನಾನು ವಿನಂತಿಸ್ಕೊಳ್ತೇನೆ. ನಮಸ್ಕಾರ.
Thank you sir.
Jammu ಕಾಶ್ಮೀರದಲ್ಲಿ ಫೈಟ್ ಮಾಡಬೇಕಾದ್ರೆ ನಮಗೆ ಭಾಳ ಕಷ್ಟ ಆಯಿತು. ನಾವೇನು ಜಮ್ಮು ಕಾಶ್ಮೀರ್ಗೆ ಹೋಗ್ಬೇಕಾಯ್ತು, ಒಂದು ವಾರ ಬಿಫೋರೇ ಅಲ್ಲಿ ಒಬ್ಬರು ಮುಖಂಡರನ್ನ ನಾವು ಏನು ಶೂಟಿಂಗ್ ಮಾಡ್ತಿದ್ವು ಆ ಏರಿಯಾದಲ್ಲಿ ಅವ್ರನ್ನ ಸಾಯಿಸ್ಬಿಟ್ರು. ಅದೇ ಕಾರಣದಿಂದ ನಮ್ಮ ಮನೇಲೂ ಸರ್ ಬೇಡ, ನೀವು ನಮ್ಮ ಮನೆಯವರಲ್ಲಿ ನನ್ನ ಮಗ ಆಗಲಿ ಬೇಡಪ್ಪ ಹೋಗೋ ಜಮ್ಮು ಕಾಶ್ಮೀರ್ಗೆ, ನೀವು ಅಲ್ಲಿ ಫೈಟ್ ಮಾಸ್ಟ್ರಾಗಿ ಸುಮ್ಮನೆ ಪಿಕ್ಚರ್ ಮಾಡಿಲ್ಲ ಅಂದ್ರೆ ಪರವಾಗಿಲ್ಲ, ನೀವು ಹೋಗೋದು ಬೇಡ, ತುಂಬ ಎಲ್ಲ ಲೈವ್ ಎಲ್ಲ ಚಾನಲ್ಗಳಲ್ಲಿ ಬರ್ತೈತೆ. ಅಲ್ಲಿ ಒಬ್ಬರು B J P M L ಎನ ಆಲ್ರೆಡಿ ಸಾಯಿಸ್ಬಿಟ್ರಿ ಹೋದ ವಾರದಲ್ಲಿ, ಅವ್ರ ರಿಲೇಷನ್ ಇದರಲ್ಲಿ ವಿಲನ್ ಆಗಿ ಮಾಡಬೇಕಾಗಿತ್ತು.
ವಿಲನ್ನ ಮಾಡಿದ್ದಾರೆ. ಆ ಫೈಟ್ನು ಅವರೇ ಮೇನ್ ವಿಲ್ಲನು. ಆ ಫೈಟ್ ಮಾಡ್ಬೇಕು ಅವ್ರ ಮೇಲೆ ಸೀಕ್ರೆನ್ಸ್ ಇರೋದ್ರಿಂದ ಅದಕ್ಕೆ ನೀನು ಹೋಗೋದು ಬೇಡ ಪಾಪ ನೀವು ಅಂತಂದು ಹೋಗ್ಬಿಟ್ಟು ನಮ್ಮ ಮನೇಲೂ ನನಗೆ ಕೇಳ್ಕೊಂಡ್ರು. ಅಯ್ಯೋ ನಾನು ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ಬಿಡು ಹೋಗೋಣ ಜಮ್ಮು ಕಾಶ್ಮೀರದಲ್ಲಿ. ನನಗೆ ಒಂದು ಮಿಲ್ಟ್ರಿಯಲ್ಲಿ ನನ್ನ ಕೆಲಸ ಸಿಕ್ಕಿತ್ತು, ನಾನು ಕೆಲಸ ಕಳ್ಕೊಂಡಿದ್ದೆ. ಆದರೆ ನಾನು ಆ ಪಿಕ್ಚರ್ ಆದರೂ ಮಾಡಿಬಿಟ್ಟು ನನಗೊಂದು ಮನ್ಸಿಗೆ ಸಮಾಧಾನ ಆಗಲಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ನಾನು ಬಂದು ಖಂಡಿತ ಸರ್ ನಾನು ಮಾಡ್ಕೊಡ್ತೀನಿ ಅಂತ ನಾನು ನಮ್ಮ ರಮೇಶ್ ಸರ್ಗೆ ಹೇಳಿದೆ. ಡೈರೆಕ್ಟರ್ ಕಮ್ ಪ್ರೊಡ್ಯೂಸರ್ ಹೀರೋ ಅವರು, ಬಟ್ ನನಗೆ ತುಂಬ ಸಪೋರ್ಟ್ ಮಾಡಿದ್ರು. ಅಲ್ಲಿಗೆ ನಾವು ಅಲ್ಲಿ ಒಂದು ಸೀಕ್ರೆನ್ಸ್ ಮಾಡ್ತಾಯಿದ್ರೆ ಜನಗಳು ಹಂಗೆ ಯೂ ಟರ್ನ್ ಮಾಡ್ಕೊಂಡು ಹೋಗೋರು, ಕಾರ್ ಇರ್ಬೋದು, ಟೂ ವೀಲರ್ಸ್ ಇರ್ಬೋದು. ನಾನು ಯಾಕೆ ಇದು ಶೂಟಿಂಗ್ ಅಂತ ನಾನು ಅವ್ರಿಗೆ ಹೇಳ್ತಾ ಇದ್ದೀನಿ. ಅಲ್ಲೇ ಘಟನೆಗಳು ಅದೇ ಥರ ಅಂತ ನಡೆಯೋದು ನಮಗೆ ಗೊತ್ತಿಲ್ಲ. ಅವ್ರು ಹೇಳಿದ್ರು ಇಲ್ಲಿ ನಾವು ಶೂಟಿಂಗು ಏನಂತ ಬಂದರೆ ನಮ್ಮನ್ನ ಶೂಟ್ ಮಾಡಿ ಸಾಯಿಸ್ಬಿಡ್ತಾರೆ ಜಮ್ಮು ಕಾಶ್ಮೀರ ಆ ಥರ ಒಂದು ಡೈರೇಂಜ್ ಪ್ಲೇಸ್ ಡೇ ಇದು ಡೇಂಜರ್ ಪ್ಲೇಸ್ಗಳಲ್ಲಿ ನೀವು ಮಾಡ್ತಾಯಿದ್ದೀರಿ ಈ ಆ ಥರ ಅಂತಂದು ಹೋಗ್ಬಿಟ್ಟು ಅವರೆಲ್ಲ ಹೇಳಿದಾಗ ನನಗೆ ತುಂಬ ಭಯ ಆಯಿತು. ಖಂಡಿತ ಆ ಸೀಕ್ರೆನ್ಸ್ಗಳಿರ್ಬೋದು, ಆ ಫೈಟ್ ಇರ್ಬೋದು. ಆಮೇಲೆ ನಮ್ಗೆ ಅಲ್ಲಿ ಪರ್ಮಿಷನ್ ತೊಗೊಂಡು ತುಂಬ ಸಪೋರ್ಟ್ ಮಾಡಿ, ಪೊಲೀಸವ್ರದೆಲ್ಲ ಪರ್ಮಿಷನ್ ತೊಗೊಂಡು ಇವ್ರು ನಮಗೆಲ್ಲ ಫುಲ್ ಸಪೋರ್ಟ್ ಮಾಡಿ ಮಾಡಿಸ್ತಾರೆ. ನಮ್ಮ ಪ್ರೊಡ್ಯೂಸರ್ ಕಮ್ ಡೈರೆಕ್ಟರ್ ನಮ್ಮ ರಮೇಶ್ ಅವರು, ಅವರು ತುಂಬ ಒಳ್ಳೇದಾಗಲಿ. ನಮ್ಮ ಏನು ನಮ್ಮ ದೇಶದ ಬಗ್ಗೆ ಈ ಪಿಕ್ಚರ್ ಒಂದು ಉನ್ನತ ಸ್ಥಾನದಲ್ಲಿ ಒಂದು ನಂಬಿಕೆ ಇಟ್ಕೊಂಡು ಮಾಡಿದ್ದಾರೆ. ಇದು ಎಲ್ಲನ ಜನಗಳಿಗೆ ತಲುಪಿಸಲಿ, ಅವ್ರಿಗೆ ಜನಗಳಿಗೆ ಒಳ್ಳೇದಾಗಲಿ. ಆಮೇಲೆ ಏನು ಅವರು ಪಕ್ಕ ನರೇಂದ್ರ ಮೋದಿಯವರ ಅಭಿಮಾನಿ, ಅವರೊಬ್ಬರು ಕವಿ, ಅವ್ರು ಒಳ್ಳೇದಾಗಲಿ, ಮುಂದಿನ ಪಿಕ್ಚರ್ ಒಂದು ಒಳ್ಳೆ ಇದಾಗಲಿ ಅಂತ ನನ್ನ ಹೃದಯಪೂರ್ವಕ ಕೋರ್ಕೊಂತೀನಿ ಸರ್. ಧನ್ಯವಾದಗಳು.
ನಮೋ ಭಾರತ್ ಇದು ಬರೀ ಸಿನಿಮಾ ಅಲ್ಲ, ದೇಶದ ಜನತೆಗೆ, ತರುಣರಿಗೆ ಸಮಾಜಭಕ್ತಿ, ದೇಶಭಕ್ತಿ ಇದೆಲ್ಲವನ್ನು ಒಂದೇ ಸಿನಿಮಾದಲ್ಲಿ ಎಲ್ಲ ಮಸಾಲೆ ಸಹಿತ ಕೊಡುವಂಥ ಪ್ರಯತ್ನ ರಮೇಶ್ ಅವರು ಮಾಡಿದ್ದಾರೆ. ಈ ಸಿನಿಮಾದಲ್ಲಿ ನಾಲ್ಕು ಜನ ಹೀರೋಗಳು ಅಂತೀನಿ ನಾನು. ಒಂದು ಕಡೆ ದೇಶ ಕಾಯೋ, ಗಡಿ ಕಾಯೋ ಅಂತ ಸೈನಿಕ ಇದ್ದಾನೆ, ಸೈನಿಕನೂ ಒಬ್ಬ ಹೀರೋ ಇಲ್ಲಿ. ಒಬ್ಬ ರೈತ ಅವನು ಹೀರೋ. ಮೂರನೇದವರು ಸಮಾಜ ಸೇವಕ, ಅವನೊಬ್ಬ ಹೀರೋ. ಕೊನೆಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಕಾರ್ಯದ ಒಂದು ಎಲ್ಲ ಚಿತ್ರವನ್ನು ಇಲ್ಲಿ ಕೊಟ್ಟಿದ್ದಾರೆ. ಮುಖ್ಯವಾಗಿ ಸಮಾಜ ಭಕ್ತಿ, ದೇಶಭಕ್ತಿ ಮತ್ತು ಈಗ ಪರಿವರ್ತನೆಯ ಕಾಲದಲ್ಲಿ ಏಕ ಭಾರತ್ ಶ್ರೇಷ್ಠ ಭಾರತ್ ಅಂತ ನಾವೇನು ಹೇಳ್ತೀವಿ, ಮೋದಿಯವರ ನೇತೃತ್ವದಲ್ಲಿ ದೇಶದಲ್ಲಾಗುವಂಥ ಎಲ್ಲ ಪರಿವರ್ತನೆಗಳು, ಎಲ್ಲ ಸುಧಾರಣೆಗಳು, ಟ್ರಿಪಲ್ ತಲಾಕ್ ಹಿಡ್ಕೊಂಡು ಕಾಶ್ಮೀರದ ಮೂರನೇ ಎಪ್ಪತ್ತನೇ ಕಲಂ ತೆಗೆಯೋದ್ರ ತನಕನೂ ಸಮಾಜದ ಎಲ್ಲ ಓರೆ ಕೋರೆಗಳನ್ನು ತಿದ್ದೋದು ಕೆಲಸ ಮಾಡ್ತಾ ಇದ್ದಾರೆ. ಜಲ ಮಿಷನ್ ಇರ್ಬೋದು, ಒಂದು ಗ್ಯಾಸ್ ಕನೆಕ್ಷನ್ ಇರ್ಬೋದು, ಏನೇನು ಪರಿವರ್ತನೆಗಳಂತಂದು ಸಾಮಾಜಿಕ ಜೀವನದಲ್ಲಿ ಒಂದು ಸಮಾಜದ ದೀನ ದಲಿತರಿಗೆ, ಬಡವರಿಗೆ, ಎಲ್ರಿಗೂ ಅವರ ಜೀವನ ಮಟ್ಟ ಸುಧಾರಿಸೋ ದೃಷ್ಟಿಯಿಂದ ಏನು ಪ್ರಯತ್ನಗಳಾಗ್ತಾ ಇದೆ ಅದನ್ನು ಎಲ್ಲವನ್ನೂ ಈ ಚಿತ್ರದಲ್ಲಿ ತೋರಿಸುವಂಥ ಪ್ರಯತ್ನ ರಮೇಶ್ ಅವರು ಮಾಡಿದ್ದಾರೆ. ಮತ್ತಿದು ಸಮಾಜಕ್ಕೆ ದೇಶದ ಒಂದು ಯಥಾರ್ಥ ಚಿತ್ರವನ್ನು ಕೊಡ್ತಾ ಇವತ್ತು ಜಗತ್ತಿನಲ್ಲಿ ವಿಶ್ವಗುರು ಭಾರತ ಅಂತೇನು ಇವತ್ತು ಜಗತ್ತು ನಮ್ಮನ್ನು ಗುರುತಿಸ್ತಾ ಇದೆ. ದೇಶಕ್ಕೆ ನಮಗೇನು
ಏ ಬ್ರೋ, ಯಾವ ಕಡೆಗೆ ಇರುವಂತ ನಾನು
ದೇಶದ ಜಗತ್ತಿನ ಎಲ್ಲ ದೇಶಗಳು ಕೂಡ ವಸುದೈವ ಕುಟುಂಬ ಏನು ಭಾರತ ಹೇಳ್ತಾ ಇದೆ, ಅದನ್ನು ನಂಬಿಕೊಂಡು ಕರೋನಾ ಇರ್ಬೋದು, ಬಾಕಿ ಯಾವುದೇ ಸಂಗತಿ ಇರ್ಬೋದು, ಎಲ್ಲದರಲ್ಲಿ ಕೂಡ ಇವತ್ತು ಜಗತ್ತಿಗೆ ನಾವು ವಿಶ್ವಾಸ ಪಾತ್ರ ಆಗುವಂಥ ದೇಶ ನಿರ್ಮಾಣ ಮೋದಿಯವರು ಮಾಡಿದ್ದಾರೆ.
ಮೇಡಮ್ ಈ ಸೈಡ್ ಬನ್ನಿ ಎಲ್ಲ.
ಆ ಎಲ್ಲ ಸಂಗತಿಗಳನ್ನು ಚಿತ್ರದಲ್ಲಿ ತೋರಿಸಿದ್ದಾರೆ.
Okay sir,
ಇದನ್ನು ಸಾಮಾನ್ಯ ಜನರ ತನಕ ಹೋಗಿ ಮುಟ್ಟಬೇಕು, ಇದು ಮುಖ್ಯ ವಿಷಯ.
okay, thank you sir.